ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತ, ಮಠದೊಳಗೆ ಭಾಗಿಯಾಗುವಂಥ ಮಠದ ಅನುಭವ ಕೂತಿರುವ ಸಮಸ್ತ ಭಕ್ತಾಯ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಯೌವನವೇ ಮುಕ್ತಿ ಕೇಂದ್ರ ಅಂತ ವಿಷಯ. ಸಮಯನೇ ಮುಕ್ತಿ ಕೇಂದ್ರ ಅನ್ಬೋದು. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಜನ್ಮಕ್ಕೆ ಭಾಗಿಯಾಗಿದ್ದೀವಿ. ಜನ್ಮ ಸಿಕ್ಕ ಬಳಿಕ ಇದಕ್ಕೆ ಬಹಳಷ್ಟು ಮಧುರ ಮಾಧುರ್ಯದಿಂದ ಇದಕ್ಕೆ ಉಪಯೋಗ ಮಾಡಬೇಕು, ಸಲ್ಲಿಸಬೇಕು, ಇದು ನೋಡಬೇಕು. ಯಾಕಂತ ಕೇಳಿದ್ರೆ ಜನ್ಮ ಮತ್ತೆ ಬಾರ್ ಬಾರ್ ಸಿಗಲ್ಲ, ಸಿಕ್ಕ್ಯದ ಇದಕ್ಕೆ. ರಜ ತಮಸದು ಮೂರು ಗುಣ ಇದ್ರೊಳಗೆ. ಅದರಂತೆ ಬಾಲ್ಯಾವಸ್ಥಾ, ಯೌವನಾವಸ್ಥಾ, ಮುಪ್ಪಿನ ಅವಸ್ಥಾ, ಮೂರು ವ್ಯವಸ್ಥೆ ಇದ್ರೊಳಗೆ. ಇದರಿಂದ ಇದಕ್ಕೆ ನಾವು ತಿಳ್ಕೊಂಡ್ರೆ ಭಾಳ ಭಾಳ ಮಧುರ ಅದ. ನಾವು ಇದು ತಿಳ್ಕೊಂಡಿಲ್ಲ ಅಂದ್ರೆ ಜೀವನದಾಗ ಏನು ಮಹತ್ವ ಇಲ್ಲ. ತಿಳ್ಕೊಂಬ ಜರೂರಿ, ತಿಳ್ಕೊಬೇಕು ಇದಕ್ಕೆ ಭಾಳ ಸುಗಂಧ. ಹೆಂಗಂತ ಕೇಳಿದ್ರೆ, ನಾವು ಲೋಕದ ಜಂಜಡದಾಗ ಭಾಳ ಬೀಳ್ತೇವೆ ನಾವೆಲ್ಲರೂ. ಯಾಕಂತ ಕೇಳಿದ್ರೆ, ನಮ್ಮೊಳಗಿದ್ದಂಥ ಸುಂದರ ಹಿಂಗದಂತ ಕೇಳಿದ್ರೆ ಜಗದಾಗ ಎಲ್ಲೂ ಇಲ್ಲ, ಆಟ್ ಸುಂದರ ಅದ ಒಳಗೆ. ಸುಗಂಧ ಆಟದ. ಬರೇ ಲೋಕದ ಹಿಂದೆ ಬಿದ್ದೇವಿ, ಅವ್ರ ಎಟ್ ಚದುರವ, ಅವ್ರ ಎಟ್ ಕೆಂಚಗವ, ಎಟ್ ಕರುಗವ, ಎಟ್ ಅಪರೂಪ ಮಾತಿಂದ, ಭೂಷಣಿಂದ, ಭಾಷಣಿಂದ, ಯಾವ ರೂಪ ಕಣ್ಣಾಗ ಕಾಣಿಸ್ತದೋ, ಈ ಭವದೊಳಗೆ ಕಾಣಿಸ್ತದೋ, ಆ ರೂಪದಿಂದ ನಾವು ಜೀವನದೊಳಗೆ ಮರಳಾಯ್ತೇವಿ. ಅದಕ್ಕೆ ನೋಡ್ಬೇಕಂತೇವಿ. ಅಡ್ಡಾಗಿನ ತೀಜ್ ನಮ್ಮ ಕಣ್ಣಿಗೆ ಕಾಣಿಸ್ತೋ, ಆ ತೀಜಿ ನಾವು ಮರಳಾಯ್ತೀವಿ. ಬೇಕಿದು, ಬೇಕಿದು, ಬೇಕು, ಮರಳಾಗೋ ವಸ್ತು. ನಮನ ಮರಳ ಎಂದಾಗಿಲ್ಲ, ನಾವು ಒಳಗಿದ್ದಂಥ ತತ್ವಕ್ಕೆ ನಾವು ಒಳಗಿದ್ದಂಥ ತತ್ವಕ್ಕೆ ನಾವು ತಿಳ್ಕೊಂಡೇವು ಅಂದ್ರೆ, ಒಳಗಿದ್ದಂಥ ಆ ಶಕ್ತಿ ತಿಳ್ಕೊಂಡೇವು ಅಂದ್ರೆ ಜಗದಾಗ ಮತ್ತಿನ್ನು ಇಲ್ಲೇ ಏನು ಉಳ್ದಿಲ್ಲ. ಬರೀ ಜಗದಾಗಿದ್ದಂಥ ವಸ್ತು ನಾವು ಕೊಂಡಾಡ್ತೀವಿ, ಜಗದಾಗಿದ್ದಂಥ ವಸ್ತು ನಾವು ಭಾಳ ಚಂದ ಅಂತೀವಿ, ಜಗದಾಗಿದ್ದಂಥ ವಸ್ತು ಭಾಳ ನಾವು ಕೊಂಡಾಡ್ತೀವಿ, ಜಗದಾಗಿದ್ದಂಥ ವಸ್ತು ಭಾಳ ಅಪರೂಪ ಅಂತೀವಿ, ಜಗದಾಗಿದ್ದಂಥ ವಸ್ತು ನಾವು ಭಾಳಷ್ಟು ಹೊಗಳಾಡ್ತೀವಿ. ಇದು ಹೊಗಳಾಡದೆ ಎಂದು ಮಹತ್ವ ಇಲ್ಲ, ಮಾತನ್ನು ಕೊಟ್ಟಿಲ್ಲ, ಕೊಡ್ಲಾಕ್ಕೂ ಸಾಧ್ಯ ಇಲ್ಲ.
ಸಮಯ ನಡೆದದ, ಕೊಂಡಾಡ ನಡೆದದ, ಹೊಗಳ ನಡೆದದ, ಮಳಾಗ ನಡೆದದ, ನಡೆದದ ಯೌವನ ಸಮಯ ನಡೆದದ. ಭಕ್ತಿ ಈಗಿಲ್ಲ ಮತ್ತೆ ಮಾಡ್ರಿ, ಮತ್ತಿಲ್ಲ ಮತ್ತೆ ಮಾಡ್ರಿ, ಈಗ ಟೈಮ್ ಇಲ್ಲ ಮತ್ತೆ ಮಾಡ್ರಿ. ನಮ್ಮೊಳಗೆ ಭಾಳಷ್ಟು ಇದು ಸೋಂಚ್ ಬರ್ತಾ ಇರ್ತದೆ ಯಾವಾಗ. ಬಾಲ್ಯಾವಸ್ಥೆ ಭಕ್ತಿ ಮಾಡ್ದಿಲ್ಲ, ಯೌವನಾವಸ್ಥೆ ಭಕ್ತಿ ಮಾಡ್ದಿಲ್ಲ, ಮುಪ್ಪಿನ ಅವಸ್ಥೆ ಭಕ್ತಿ ಮಾಡೋದಂತ ಭಾಳ ಮಂದಿ ತಲೆಯಾಗದ. ಭಕ್ತಿ ಈಗಿಲ್ಲ ನಾಳೆಗದ, ನಾಳೆಗೆ ಮಾಡಕ್ಕೆ ಅನುಕೂಲ ಅದ, ನಾಳೆಗೆ ಮಾಡರಿ. ನಾಳೆಗೆಂಬ ಶಬ್ದ ಇಲ್ಲ, ನಾಳೆಗೆಂಬ ವಸ್ತುನೇ ಇಲ್ಲ, ನಾಳೆಗೆಂಬ ದಿನನೇ ಇಲ್ಲ, ನಾಳೆಗೆಂಬ ದಿನನೇ ಇಲ್ಲ. ನಾಳೆಗೆ ಇಡ್ತೇವೆ ನಮ್ಗೆ ಭರೋಸೆ ಅನ್ನೋದು. ಶ್ವಾಸ ಒಳಗೆ ಹೋಯ್ತಂದ್ರೆ ಹೊರಗೆ ಬರೋದು ಭರೋಸೆ ಇಲ್ಲ ಅಂದ್ರೆ ನಮಗೆ ನಾಳೆ ನೆನಪು ಭರೋಸೆ ಇಲ್ಲ. ಖಬರ್ ನಹೀ ಪಲ್ ಕಿ ಬಾತ್ ಕರೇ ಕಲ್ ಕಿ, ಖಬರ್ ನಹೀ ಪಲ್ ಕಿ ಬಾತ್ ಕರೇ ಕಲ್ ಕಿ, ಮೂರಖ ಮನು ಬಾತ್ ಕರೇ ಕಲ್ ಕಿ, ಖಬರ್ ನಹೀ ಪಲ್ ಕಿ ಮೂರಖ ಮನು ಬಾತ್ ಕರೇ ಕಲ್ ಕಿ, ಕೌಡಿ ಕೌಡಿ ಮಾಯಾ ಜೋಡಿ, ಕೌಡಿ ಕೌಡಿ ಮಾಯಾ ಜೋಡಿ, ಬಾತ್ ಕರೇ ಕಲ್ ಕಿ, ಮೂರಖ ಮನು ಬಾತ್ ಕರೇ ಕಲ್ ಕಿ. ನಾಳೆಗೆಂಬ ವಸ್ತು ಅದೇ ಅಲ್ಲಿ, ನಾಳೆಗೆ ಅದೇ ಎಂಬ ವಸ್ತು ಇಲ್ಲ, ಅದು ನಾಳೆಗೆ ಬಂದೇ ಇಲ್ಲ, ನಾಳೆಗೆ ಬಂದೇ ಇಲ್ಲ, ನಾಳೆಗೆ ಬರೋದು ಭೀ ಇಲ್ಲ. ಅದು ಇಲ್ಲೇ ನಾಳೆ ಎಂಬ ವಸ್ತು ಇಲ್ಲೇ ಇಲ್ಲ, ಈಗೇ ಅದ, ಈಗ ಸದ್ಯಕ್ಕದ, ವರ್ತಮಾನದಾಗದ. ನಾಳೆ ಎಂಬ ವಸ್ತುನೇ ಬಂದಿಲ್ಲ, ಸಿಕ್ಕಿಲ್ಲ. ಈಗ ನಮ್ಗೆ ಸಿಕ್ಕಿಲ್ಲ, ಯೋಗ ಯೋಗ ಅಂತ ಕೂಡ ಸಿಕ್ಕಿಲ್ಲ, ಸತ್ಯಯುಗದ ಸಿಕ್ಕಿಲ್ಲ, ದೊಡ್ಡ ದ್ವಾಪರ ಸಿಕ್ಕಿಲ್ಲ, ತ್ರೇತಾಯುಗ ಸಿಕ್ಕಿಲ್ಲ, ಕಲಿಯುಗದ ಸಿಕ್ಕಿಲ್ಲ, ಮತ್ತು ಸಿಗ್ತದೆ ಹಾಗೆ ನಾಳೆಗೆಂಬ ವಸ್ತು ಬಂದೇ ಇಲ್ಲ. ನಾಳೆ ಎಂಬುದು ನಾಳೆಗೆ ಅದೇ, ಮತ್ತು ನಾಳೆಗೆ ಅದೇ, ಮತ್ತು ನಾಳೆಗೆ ಅದೇ, ನಾಳೆಗೆ ನಾಳೆ ನಾಳೆ ನಾಳೆಗೆ ಅದು ಬಂದೇ ಇಲ್ಲ. ನಾಳೆ ನಾಳೆ ಬೇಡ ಪುಣ್ಯಾತ್ಮ, ಈಗ ಸಮಯ ಸಿಕ್ಕಿದ ಇದಕ್ಕೆ ಉಪಯೋಗ ಮಾಡ್ಕೊ. ಈಗ ಬಾಲ್ಯಾವಸ್ಥೆ ಅಳದಾಡ್ತಾ ಹೋಯ್ತು, ಯೌವನಾವಸ್ಥೆ ಭೋಗಭಾಗ್ಯದ ಹೋಯ್ತು, ಮುಪ್ಪಿನ ಅವಸ್ಥೆ ಅಳದಾಡ್ ಹೋಯ್ತು. ಕೈದಾಗ ಯಾವಾಗ ಏನದು ಗೊತ್ತಿಲ್ಲ, ಕೈದಾಗ ಯಾವಾಗ ಏನಿಲ್ಲ ಗೊತ್ತಿಲ್ಲ. ಕೈದಾಗ ತಾಕತ್ತ ಭಾಳ ಚಂದ ಕಾಣಿಸ್ತದೆ. ನಾಳೆಗೆ ಇದೇ ಕೈದಾಗ ನಡ್ಲೇ ಬರಲ್ಲ, ಇದೇ ಕೈದಾಗ ಬಡಗಿ ಇರ್ತದೆ, ಬಡಗಿ ಇಡ್ಲಾಕೂ ತಾಕತ್ತಿಲ್ಲ. ಕೈ ನಡುಗ್ತಾವ, ಕಾಲು ನಡುಗ್ತಾವ, ಕಾಲಿಕ್ಲ ಬರಲ್ಲ, ಎತ್ತಿಕ್ಲ ಬರಲ್ಲ, ಉಳ್ಳ ಬರಲ್ಲ, ನೀರು ಸಿಗಲ್ಲ. ನಮ್ಮವ್ರು ಯಾರಿಗೆ ಗೊತ್ತಿಲ್ಲ, ನಮ್ಗೆ ಯಾರು ಮಾಡ್ತಾ ಗೊತ್ತಿಲ್ಲ, ಇಲ್ಲಿ ಯಾರಿಗಾರಿಲ್ಲ.
ಎಲ್ಲಿ ತನಕ ಅದ ಅಲ್ಲಿ ತನಕ ಉಪಯೋಗ ಮಾಡ್ಕೋ, ಜನ್ಮ ಧನ್ಯ ಮಾಡ್ಕೋ, ಉಪಯೋಗ ಮಾಡ್ಕೋ ಪುಣ್ಯಾತ್ಮ. ಜಗದ ಭಾಳ ವಿಚಿತ್ರ ಅದ. ಜಗ್ ನೋಡ್ಲಿಕ್ಕೆ ಹೋಗ್ಬೇಡ. ರಂಗ್ ಬಿರಂಗಿ ದುನಿಯಾದ ಭಾಳ ಚಂದ ಕಾಣಿಸ್ತದೆ. ಛತ್ರ ಇದು ಪಾತ್ರಕೃತಿ ಹೆಂಗೆ ಕಾಣಿಸ್ತದೆ ಹಂಗೆ ಕಾಣಿಸ್ತದೆ. ಪಾತ್ರಕೃತಿ ತಪ್ಪಲೆ ಜಗತ್ತದ. ಇದಕ್ಕೆ ಮುಟ್ಕೊಂಡ್ರೆ ಕೈ ಮೆತ್ಕೋತದ, ಅದು ಜೀವ ಹೋಯ್ತದ. ಮುಟ್ಕೊಂಡ್ರೆ ಭಾಳ ಚಂದ ನೋಡಕ್ಕೆ ಕಾಣ್ತದೆ. ಬಳಿಕಂದ್ರೆ ಭಾಳ ಚಂದ ಕಾಣೋದು ಮುಟ್ಕೊಳತ್ತೇವಿ, ನಮ್ದು ಇಲ್ಲೇ ಸಿಗ್ ಬಿದ್ದೇವೆ ನಾವೆಲ್ಲ. ಪಾತ್ರಕೃತಿ ನೋಡೋಕೆ ಭಾಳ ಚಂದ ಕಾಣಿಸ್ತದ, ಹಿಡ್ಕೊಳ್ಳೋದಕ್ಕೆ ಅದು ಕಲರಲ್ಲಿ ನಮ್ಮ ಕೈಗೆ ಮೆತ್ಕೋತದ. ಕೈ ಮೆತ್ಕೋತದ, ಮುಗೀತದ, ಹಾರಲ್ಲಿ ಅದು ಸತ್ತೋಯ್ತದ ಅಲ್ಲಿ ಅದು. ಹಂಗೆ ಅದ್ರ ಜೀವನದೊಳಗೆ ನಾವು ಪಾತ್ರಕೃತಿ ಇದ್ರ ಪಕ್ಕ ಪಾತ್ರಕೃತಿ ಭೋಜ ಬಾ ನಾವು ಸಂಗ್ ಮಾಡತ್ತೇವೆ. ಯಾವಾಗ ಅದು ಗೊತ್ತಿಲ್ಲ. ಇಲ್ಲಿ ಮೋಹದಾಗ ಕುಂತು ನಾವು ಜೀವನದಾಗ ಬರ್ಬದಾಗತ್ತೆ. ಮೋಹ ಎಂಬ ವಸ್ತು ಪಾತ್ರಕೃತಿ ಕಲ ಇದ್ದಪ್ಲೆ. ಯಾಕಂದ್ರೆ ಈ ಈ ಈ ಭವದೊಳಗೆ ಬಂದೇವು, ಭಾಳ ಚಂದ ಅದ, ಅಮೃತಮಯ ಸಮಯ ಅದ ಇದು. ಈ ಸಮಯ ಅಂತ ಸಮಯ ಮತ್ತೆ ಯಾಕೆ ಬಂದಿಲ್ಲ, ಬರೋದಿಲ್ಲ. ಅಮೃತಮಯ ಸಮಯ. ನೀ ಎದಕ್ಕೆ ಮುಟ್ರು ಅಮೃತ, ಎದಕ್ಕೆ ಮುಟ್ರು ಜ್ಞಾನ, ಎದಕ್ಕೆ ಮುಟ್ರು ನೀವು ಏನು ಅಮೃತ ಅಂದ ಬಳಿಕಲ್ಲ ಜಿಂದಾಗದೆ ಸಾಯೋದಿಲ್ಲ, ಚಿರಂಜೀವಿ ಅದು. ಯಾವಾಗ ನಾವು ಸ್ವಲ್ಪ ಇದಕ್ಕೆ ಬಹಳಷ್ಟು ಮಧುರ ಮಾದರಿ ಅಂತ ಇದಕ್ಕೆ ನಾವು ಯಾವ ಉಪಯೋಗ ಮಾಡ್ತೀವೋ. ನಾವು ಗುಡಿ ಗುಂಪಿಗೆ ಬರೋದೇ ಯಾಕೆ? ಕಾರಣ ಏನು? ನಾವು ಗುಡಿ ಗುಡಿ ಗುಂಪಿಗೆ ಬರೋದೇ ಯಾಕಂತ ಕೇಳಿದ್ರೆ ಒಂದು ನಿರ್ಮಾಣ ಮಾಡಿಸ್ಲಿಕ್ಕೆ, ಭಕ್ತಿ ಮೂಡಿಸ್ಲಿಕ್ಕೆ, ವ್ಯಕ್ತಿ ಪ್ರಾಪ್ತಿ ಮಾಡಕ್ಕೆ, ವಿವೇಕ ಪ್ರಾಪ್ತಿ ಮಾಡಕ್ಕೆ, ಒಂದು ಧರ್ಮ ಪ್ರಾಪ್ತಿ ಮಾಡಕ್ಕೆ, ಧೈರ್ಯ ಇಕ್ಲಕ್ಕೆ, ಸತ್ಸಂಗ ಮಾಡಕ್ಕೆ, ಅಧ್ಯಾತ್ಮ ಮಾಡಕ್ಕೆ, ಅಜ್ಞಾನ ಹೊಡೆದ್ರು ಜ್ಞಾನ ಪ್ರಾಪ್ತಿ ಮಾಡಕ್ಕೆ, ಭೋರ್ ಪ್ರಾಪ್ತಿ ಮಾಡಕ್ಕೆ. ನಾವು ಹೊರಗೆ ಮಾರ್ಕೆಟ್ದಾಗ ಅಶಾಂತಿ ಅದ ಅಂದ್ರೆ ಆ ಅಶಾಂತಿ ತೊಗೊಂಡು ಮನೆಗೆ ಬರ್ಲಕ್ಕೆ ಹೋಗ್ಬಾರ್ದು. ಅಶಾಂತಿ ಬಿಟ್ಟು ತೊಗೊಂಬರ್ಲಿ. ಸ್ವಲ್ಪ ನೋಡ್ರಿ, ಅಮ್ಮವಾರಿ ಮೂರ್ತಿ ನೋಡ್ರಿ, ಮುಖ ನೋಡ್ರಿ, ಎಷ್ಟು ಅಪರೂಪದ, ಎಷ್ಟು ಚಂದದ, ಸುಗಂಧದ. ಆ ಮುಖ ನೋಡ್ರಿ, ನಮ್ಮ ಜೀವನದಾಗ ಶಾಂತಿ ಬರಲಿ. ಓಡೋದು ಎಲ್ಲಿಗೆ? ಎಲ್ಲಿಗೆ ಓಡೋದು? ಯಾವ ಜಾಗ ಕೊಡ್ರು? ಎಲ್ಲಿ ಏನದ? ಯಾವ ಜಾಗ ಕೊಡೋರು? ಎಲ್ಲಿ ಕೊಡೋರು? ಹುಚ್ಚಲ್ತೇವೆ. ಓಡು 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 ಓಡು. ಏತಲ್ಲಿ ಓಡ್ಬೇಕು? ಯಾವ ಊರಿಗೆ ಓಡ್ಬೇಕು? ಎಲ್ಲಿ ಗುರುಗಳಿಗೆ ಹೋಗ್ಬೇಕು? ಯಾವ ಗುರುವನ್ನ ಕೊಡೋ? ಎಲ್ಲಿ ಹಣ ಕೊಡೋ? ಒಂದು ಗುರು ಸಿಗದ ಮತ್ತೊಂದು ಗುರು ಹಿಡಿ, ಮತ್ತೊಂದು ಗುರು ಸಿಗದ ಮತ್ತೊಂದು ಗುರು ಹಿಡಿ, ಹಿಡಿ ಇವನಿಗೆ ಹಿಡಿ, ಅವನಿಗೆ ಹಿಡಿ, ಇವನಿಗೆ ಉಮ್ಮರೇ ಖತಮ್ ಐತೆ. ಹಿಡಿದ್ರೆ ಬಳಿಕ ಅಂದ್ರೆ ಜೀವನ ಏನು ಸಿಕ್ಕಿಲ್ಲ, ಯಾವ ಸಿಗೋನು ಇಲ್ಲ. ಯಾಕೆ ನಿಮ್ಮ ಒಳಗೆ ನಿಮ್ಗೆ ಹಿಡ್ದೇ ಇಲ್ಲ. ನಾವು ಜೀವನ ನಾವು ನೋಡಿಲ್ಲ ಅವನಿಗೆ. ಮಂದಿ ನೋಡ್ತೀವಿ ಬರೀ ಮಂದಿ ಕರುಣಿದಾಗ. ಮಂದಿ ನೋಡ್ಬೇಡು ಯಪ್ಪ, ಜೀವನ ಓಡಬೇಡ. ಎಲ್ಲಿ ಏನಿಲ್ಲ, ಎಲ್ಲಿ ಏನಿಲ್ಲ, ಎಲ್ಲಿ ಕೊಡೋನು ಇಲ್ಲ. ನೀ ಎಲ್ಲಿದ್ದಿ ಅಲ್ಲಿ ಭಾಳ ನನ್ನ ಒಳಗದ, ವೈಕುಂಠದ, ಸ್ವರ್ಗದ, ಅನಂತ ಶಕ್ತಿ ಒಳಗದ. ಇವತ್ತಿನ ಮಾರ್ಕೆಟ್ ಹಿಂಗೆ ನೋಡೋದಂತ ಕೇಳಿದ್ರೆ ಲೆಕ್ಕ ಇಲ್ಲ. ತನ್ನ ಮೇಲೆ ವಿಶ್ವಾಸ ಇಲ್ಲೇ ಇಲ್ಲ. ಇವ್ರ ವಿಶ್ವಾಸ ಎಲ್ಲಿ ಇಕ್ಕೇ ಇಲ್ಲ.
ಓಡೋದು ಬಿಟ್ಟೇ ಇಲ್ಲ. ಇಲ್ಲಿ ಏನು ಲೆಕ್ಕನೇ ಇಲ್ಲ. ಅಲ್ಲಿ ಅದೋ ಈ ದೇವರು, ಇಲ್ಲಿ ಆ ದೇವರು, ಈ ದೇವರು ಆ ದೇವರು, ಆ ಗುಡಿ ಹೊಡೋದು, ಈ ಗುಡಿ ಹೊಡೋದು. ಸಣ್ಣ ಗುಡಿಯಾಗ ಶಕ್ತಿ ಇಲ್ಲ, ದೊಡ್ಡ ಗುಡಿಯಾಗ ಶಕ್ತಿ ಭಾಳ ಅದ. ಆ ಊರಿಗೆ ಹೋಗ್ಬೇಕು, ಈ ಊರಿಗೆ ಹೋಗ್ಬೇಕು. ಬರೀ ಕಮರ್ಷಿಯಲ್ ರೊಕ್ಕ ಜಾತ್ರೆ ಹಾಕಿದೆ ಬಳಿಕಂದ್ರೆ, ಕಮರ್ಷಿಯಲ್ ರೊಕ್ಕ ಗುರುಗಳ ಕಾಲು ಬೀಳಕ್ಕೆ ನಡೆದ ಬಳಿಕಂದ್ರೆ ಯಾವ ಗುರು ಸಿಕ್ಕಿಲ್ಲ, ಯಾವ ಗುರು ಸಿಕ್ಕಿಲ್ಲ. ಯಾಕೆ ಈಶ್ವ ನಿಂದ್ರ ನೀನೇ ಇಲ್ಲ ಅಂದ್ರೆ ಸಿಗ್ತಲ್ಲ. ಈಗ ನಿನ್ನೊಳಗೆ ಬರ್ಬೇಕು ಯಾರು? ನಿನ್ನೊಳಗೆ ನೀ ಬಂದ್ರೆ ಮಾತ್ರ ಎಲ್ಲ ಎಲ್ಲ ಬರ್ಲಿಕ್ಕೆ. ನಿನ್ನೊಳಗೆ ನೀನೇ ಬಂದಿಲ್ಲ ಅಂದ್ರೆ ಮತ್ತೆಲ್ಲ ನಿಂಗೆ ಯಾರು ಬರ್ತಾವಲ್ಲಿ? ಪೆಹ್ಲೆ ನಿನ್ನ ಒಳಗೆ ನೀರು, ಆ ನಂತರ ಮ್ಯಾಗ. ನಮ್ಮೊಳಗೆ ನಾವು ನಮಗೆ ನಾವು ನಾವೇ ತಿಳ್ಕೊಂಡಿಲ್ಲ, ನಮ್ಮೊಳಗೆ ನಾವೇ ಇಲ್ಲ ಅನ್ನೋ ಜೀವನೊಳಗೆ ಎಲ್ಲಿ ಅನ್ನೋದು. ಪುಣ್ಯಾತ್ಮಗಳೇ, ಯೌವನ ಮುಕ್ತಿ ಕೇಂದ್ರದ ಸತ್ಕಂದ, ಸತ್ಸಂಗ, ಅಧ್ಯಾತ್ಮ, ಹರಗುರು ಚರಣ, ನಾಮಸ್ಮರಣ, ಜಪದಾನ, ನೀತಿ ನಿಯಮ, ಪಾಠ ನೀತಿ ನಿಯಮ, ಇವೆಲ್ಲ ಭಾಳ ಪರಿ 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 ಭಾಳ ಮಾನವನಿಗೆ ಒಂದು ಲೈನ್ ಹಚ್ಚಿಲ್ಲ, ಮಾನವನಿಗೆ ಒಂದು ಮುಕ್ತಿ ಮಾರ್ಗ ಹಿಂದೆ ಒಯ್ಲಸ್ಲ. ಇವೆಲ್ಲ ದಂಧೆಲ್ ಮಾಡಿಲ್ಲ ಇವೆಲ್ಲ, ಇವು ಟೈಮ್ ಪಾಸ್ ಮಾಡಿಲ್ಲ ಇವೆಲ್ಲ. ಜನ್ಮ ಸಾರ್ಥಕ ಮಾಡಿ ಜನ್ಮ ಶುದ್ಧ ಮಾಡಿ ಮಾಡಿ ಅಂದ್ರೆ ಪುಣ್ಯಾತ್ಮಗಳೇ, ನಾವು ಇದಕ್ಕೆ ಯಾವಾಗ ಇದಕ್ಕೆ ಸಂಘ ಮಾಡಿ ಜೀವನಕ್ಕೆ ನಾವು ಭಾಳಷ್ಟು ಮಹತ್ವ ಕೊಡ್ತೇವೆ, ಇದಕ್ಕೆ ಜನ್ಮ ಧನ್ಯ ಎಲ್ಲ ಸಾಧ್ಯದ. ಆದ್ರೆ ನಾವು ಜೀವನಕ್ಕೆ ಇದಕ್ಕೆ ನಾವು ಯಾವಾಗ ಇದಕ್ಕೆ ಈ ಯೌವನ ನೋಡಿಲ್ಲೋ, ಯೌವನ ಜೀವನಕ್ಕೆ ಲೆಕ್ಕ ಹಾಕ್ತಿಲ್ಲ. ಭೋಗಭಾಗ್ಯದಾಗ ಎಂದು ಯಾವ ಉಪಯೋಗ ಆಗಿಲ್ಲ, ಉಪಯೋಗ ಇಲ್ಲ, ಸಾಧ್ಯನೂ ಇಲ್ಲ. ಆದ ಬಟ್ಟಿಗೆ ಅದೇ ಬಟ್ಟಿಗೆ ಮಾತು ನೆನಪಿ ಬರ್ತದೆ. ಮಹಾಭಾರತದೊಳಗೆ ಕೌರವರ ಸಂಪತ್ತು ಭಾಳ ಇತ್ತು, ಏಕ್ ಸೆ ಏಕ್ ಮಕ್ಕಳು ಇದ್ದು, ಪಾಚಿ ಪಾಂಡವ ಐದೇ ಮಂದಿ ಇದ್ದು ಬಳಿಕಂದ್ರೆ ಇವರೆಲ್ಲ ಭಾರ ವಾಸುದೇವನ ಇತ್ತು, ಕೃಷ್ಣ ಇತ್ತು. ಕೃಷ್ಣ ಹಿಂದಿದ್ದ, ಭಗವಂತ ಹಿಂದಿದ್ದ ಅಂದ್ರೆ ಕಡೆ ಜಗತ್ತು ಹಿಂದೆ ಮುಂದೆ ಬರಲಿ, ಏನಾಗಲ್ಲ ಸಾಧ್ಯ ಇಲ್ಲ, ನೀನೇ ಜಯ ಐತಿ. ಆದ್ರೆ ಭಗವಂತ ಇಲ್ಲ ಅಂದ್ರೆ ಜಗದಾಗ ಒಬ್ಬ ಒಂದು ಗೆಲ್ಲಕ್ಕಾಗಲ್ಲ. 101 ಮಕ್ಕಳು ಮಣ್ಣವನ್ನು ಕಲ್ತರು, ಲೆಕ್ಕ ಇಲ್ಲ. ರಾಮಾಯಣ ಹೇಳ್ಕೊಡ್ತದಕ್ಕೆ ಜೀವನ ಭಗವಂತ ಎದುರು ಭಗವಂತಿಗೆ ಎದುರು ಹಾಕೊಂಡು ಜೀವನದಾಗ ಯಾವ ಇರ್ಲಕ್ಕ ಸಾಧ್ಯ ಇಲ್ಲ. 1 ಲಾಖ ಮಕ್ಕಳು, 1.25 ಲಾಖ ಮೊಮ್ಮಕ್ಕಳು ಸರ್ವನಾಶ ಆದವು. ಅಂಥ ಮಹಾನ್ ಬಲಿ, ವಿದ್ಯಾ, ಬುದ್ಧಿ, ಜ್ಞಾನ, ಅದು ಸೋಚ್ ಸಮಜ್ ಇವತ್ತು ಎಲ್ಲ ಇದ್ದಂಥ ವ್ಯಕ್ತಿ ರಾವಣ ಸರ್ವನಾಶ ಹೋದ. ಯಾಕಂತ ಕೇಳಿದ್ರೆ ದೇವ್ರ ಸಮರ್ಥನ, ಆ ಶಕ್ತಿ ಸಮರ್ಥದ. ನಾವು ಯಾವಾಗ ಆ ಶಕ್ತಿ ಶರಣ ಹೋಗ್ತೇವೆ, ಜೀವನ ಧನ್ಯ ಮಾಡ್ಕೋತೇವೆ. ಇವತ್ತು ನಾವು ನೀವು ಕುಂತು ಜನ್ಮ ಸಾರ್ಥಕ ಮಾಡಿ ಜೀವನ ಉಪಯೋಗ ಮಾಡ್ಕೋಣ. ಪುಣ್ಯಾತ್ಮಗಳೇ, ಜನ್ಮ ಸಿಕ್ಕಿದೆ, ಇದಕ್ಕೆ ಉಪಯೋಗ ಮಾಡಿರಿ. ಇದಕ್ಕೆ ಇಂಥ ಸಿಗದ್ ಮತ್ತೆ ಸಿಗಲ್ಲ, ಬಂದೇ ಹೋಗಕ್ಕೆ. ನಾವು ಏಟು ಸಂಸಾರದಾಗ ಏಟು ಮಾಡ್ರಿ ಏನಿಲ್ಲ, ಅದ್ರ ಜೀವನ ಅಧ್ಯಾತ್ಮ ಸ್ವಲ್ಪ ಏಟು ಎಚ್ಚರಿಕೆ ಆಗ್ರಿ, ಜಾಗ್ರತೆ ಆಗ್ರಿ. ಆ ಭಗವಂತ ನಮಗೆಲ್ಲ ಸದ್ಬುದ್ಧಿ ಕೊಡಲಿ, ಸದ್ಜ್ಞಾನ ಕೊಡಲಿ, ಸತ್ಯವ ಪ್ರಾಪ್ತಿ ಮಾಡಲಿ. ತಮ್ಮೆಲ್ಲರ ಮನೆಯ ಸದಾ ಬರೀ ನಂದಾದೀಪ ಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತುಗಳ ಮಾತು ವಿರಾಮ ಕೊಡ್ತೇನೆ. ಶರಣು ಶಂಕರಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.